ಪಂಚಾಯತಿನಲ್ಲಿ ಸರ್ಕಾರದಿಂದ ನೇಮಕ ಆಗ್ತಕ್ಕಂಥ PDOನೋ, ಗ್ರಾಮ ಪಂಚಾಯತಿ ಗ್ರೇಡ್ ಸೆಕ್ರೆಟ್ರಿನೋ ಅಥವಾ SDAAನೋ, ಇವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಯಾಕಂದರೆ ಇವರು ಸರ್ಕಾರಿ ನೌಕರರ ಒಳಪಟ್ಟು ಕಾಮನ್ನಾಗಿ ಅವರ ಅವಲಂಬಿತರಿಗೆ ನೌಕರಿಯನ್ನು ಕೊಡಲೇಬೇಕು. ಅದಲ್ಲದೇನೆ ಭಾಳ ಇಂಪಾರ್ಟೆಂಟಾಗಿ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಪಂಪ್ಸೆಟ್ ಆಪ್ರೇಟರ್ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ಡೇಟಾ ಎಂಟ್ರಿ ಆಪ್ರೇಟರ್ಸ್ ಇರ್ಬೋದು, ಜವಾನ್ರಿರ್ಬೋದು, ಈ ಥರ ಡಿ ಗ್ರೂಪ್ ನೌಕರಿ ಮತ್ತು ಈ ಥರದ್ದು ಏನು bill collector, computer operator, data entry operators ಇದ್ದಾರೆ. ಈ ಒಂದು ಹುದ್ದೆಗಳು ಅವನ್ನ ನೇರವಾಗಿ ಸರ್ಕಾರನ ಗೌರ್ಮೆಂಟ್ ಜಾಬ್ಗಳಿಗೆ ಒಳಪಡಿಸಿಲ್ಲ ಅವನ್ನ. ಯಾಕಂದರೆ ಅವನ್ನ ಒಂದು ರಿಕ್ರೂಟ್ಮೆಂಟ್ ಪಾಲಿಸಿ ಆಧಾರದ ಮೇಲೆ ತಗೊಂಡಿಲ್ಲ. ಈ ವಾಟರ್ ಮ್ಯಾನ್ಗಳನ್ನ ಆ ಊರ ಲೋಕಲಲ್ಲಿ ಯಾರಿದ್ದಾರೆ ಅವತ್ತಿಂದ ಅವರವ್ರ ನೇಮಕಗಳು ಮಾಡ್ಕೊಂಬಿಟ್ಟಿದ್ದಾರೆ. ಡೇಟಾ ಎಂಟ್ರಿ ಆಪ್ರೇಟರ್ಸ್ ಅಷ್ಟೇ, ಆ ಲೋಕಲಲ್ಲಿ ಯಾರು ಬೇಕೋ ಅವ್ರನ್ನ ನೇಮಕ ಮಾಡ್ಕೊಂಬಿಟ್ಟಿದ್ದಾರೆ. ಬಟ್ಟು ಒಂದು ಕರ್ನಾಟಕದ ಲೆವೆಲಲ್ಲಿ ಒಂದು ನೋಟಿಫಿಕೇಶನ್ ಹೊರಡಿಸಿ ಅವ್ರಿಗೆ ಇಷ್ಟು ಕ್ವಾಲಿಫಿಕೇಷನ್ ಫಿಕ್ಸ್ ಮಾಡಿ ಅದರ ಆಧಾರದ ಮೇಲೆ ಏನು ಮಾಡಿಲ್ಲ ಅಂತಂದರೆ ಇಲ್ಲಿ ತೆಗೆದುಕೊಂಡಿಲ್ಲ, ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡಿಲ್ಲ. ಹಾಗಾಗಿ ಈ ಒಂದು ಏನು ಹುದ್ದೆಗಳು ಹೇಳಿದ್ವಿ, ಆ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥವರು ಮರಣವನ್ನು ಹೊಂದಂಥ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಅವರ ಅವಲಂಬಿತರಿಗೆ ಏನು ಅವರ ಗಂಡ ಅಥವಾ ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ತಾಯಿ ಅದು ಇವರಿಗೆ ಅನುಕಂಪದ ಆಧಾರದ ಮೇಲೆ ಏನು ಮಾಡಬೇಕಾಗುತ್ತೆ ಅಂತಂದರೆ ಹುದ್ದೆಗಳನ್ನು ನೀಡಬೇಕಾಗುತ್ತೆ. ಆಗ ಮಾತ್ರನೇ ಆ ಕುಟುಂಬ ಒಂದು ಸಮಸ್ಥಿತಿಯಲ್ಲಿ ಜೀವನವನ್ನು ಮಾಡ್ಕೊಂಡು ಹೋಗೋದಕ್ಕೆ ಮತ್ತು ಒಂದಷ್ಟು ಕಷ್ಟಗಳಿಂದ ಪರಿಹಾರ ಪಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗ್ತದೆ. ಜೀವನವನ್ನು ನಿರ್ವಹಣೆ ಮಾಡೋದಕ್ಕೆ ಆ ಕುಟುಂಬಗಳನ್ನು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡೋದ್ರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನೋಡೋಣ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಇದೆ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 112ರಲ್ಲಿ ಸರ್ಕಾರದ ಆದೇಶದ ಮೂಲಕ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯ ಸ್ವರೂಪ, ನೇಮಕಾತಿ ವಿಧಾನ, ವೇತನ ಶ್ರೇಣಿಗಳು ನಿಗದಿಪಡಿಸಬಹುದಾಗಿದ್ದು, ಅದರಂತೆ ದಿನಾಂಕ 10/9/2014ರ ಸರ್ಕಾರ ಆದೇಶದಲ್ಲಿ ಸಿಬ್ಬಂದಿ ವರ್ಗದ ಮಾದರಿ ನೇಮಕಾತಿ ವಿಧಾನ ಮತ್ತು ವೇತನ ಶ್ರೇಣಿ ನಿಗದಿಪಡಿಸಿದೆ. ಉಲ್ಲೇಖ 2ರ ಸರ್ಕಾರ ಸುತ್ತೋಲೆಯಲ್ಲಿ ಗ್ರಾಮ ಪಂಚಾಯಿತಿ ನೌಕರನು ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದಲ್ಲಿ ಅವರು ಅವಲಂಬಿತರು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಹೊಂದಲು ಅರ್ಹರಿದ್ದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರುವ ಹುದ್ದೆಗಳ ಬೇರೆ ಅಭ್ಯರ್ಥಿಗಳಿಗೆ ನೇಮಿಸಿಕೊಳ್ಳುವುದರ ಬದಲು ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಅವರ ಅವಲಂಬಿತರನ್ನು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ, ಜಿಲ್ಲಾ ಪಂಚಾಯಿತಿನಲ್ಲಿ ಒಬ್ಬ IAS officers ಇರ್ತಾರೆ, ಅವ್ರನ್ನ CEO, chief executive officer, ಕನ್ನಡದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಕರಿತೀವಿ, ಅವರ ಅನುಮೋದನೆಯನ್ನು ಪಡ್ಕೊಂಡು ಗ್ರಾಮ ಪಂಚಾಯಿತಿಗಳು ಅನುಕಂಪದ ಆಧಾರದ ಮೇಲೆ ಅವರ ನೇಮಕ ಮಾಡ್ಕೊಳ್ಳೋದಕ್ಕೆ ಒಂದು ಅಗತ್ಯ ಕ್ರಮ ವಹಿಸುವಂತೆ ಎಲ್ಲ ಗ್ರಾಮ ಪಂಚಾಯಿತಿಗಳಿಗಾಗಲೇ ನಿರ್ದೇಶನ ನೀಡಲಾಗಿದೆ. ಸರ್ಕಾರ ಆದೇಶದ ರೀತ್ಯ ವಾಟರ್ ಮ್ಯಾನ್ ಹುದ್ದೆಗೆ SSLCಯನ್ನು ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಲಾಗಿರುತ್ತದೆ. ಅನುಕಂಪದ ಆಧಾರದ ಮೇಲೆ ನೌಕರಿಯನ್ನು ನೀಡುವಾಗ ಹುದ್ದೆಗೆ ನಿಗದಿಪಡಿಸಿದ ವಿದ್ಯಾರ್ಹತೆ ಇಲ್ಲದೇ ಇದ್ದಲ್ಲಿ ಅವರಿಗೆ ಯಾವ ಹುದ್ದೆ ನೀಡಬೇಕು ಎಂಬ ಬಗ್ಗೆ ಕೆಲವು ಜಿಲ್ಲಾ ಪಂಚಾಯಿತಿಯ CEOಗಳು ಸರ್ಕಾರದ ಮಾರ್ಗದರ್ಶನ ಕೋರಿರ್ತಾರೆ. ಈಗ ಏನು ಹೇಳಿದರೆ, ವಾಟರ್ ಮ್ಯಾನ್ ಹುದ್ದೆಗೆ SSLCಯನ್ನು ಪರಿಗಣಿಸಿರ್ತೀವಿ, ಬೇರೆ ರೀತಿ ಬಿಲ್ ಕಲೆಕ್ಟರ್ ಹುದ್ದೆಗಳಿಗೆ ಅಥವಾ ಏನು ಕಂಪ್ಯೂಟರ್ ಆಪರೇಟರ್ ಹುದ್ದೆಗಳಿಗೆ ಸೆಕೆಂಡ್ PUCಯನ್ನು ಕನ್ಸಿಡರ್ ಮಾಡಿರ್ತಾರೆ. ಹಾಗಾಗಿ ಅವರ ಕುಟುಂಬಸ್ಥರು ಅವರ ಫ್ಯಾಮಿಲಿನಲ್ಲಿರ್ತಕ್ಕಂಥ ಮೆಂಬರ್ಸು, ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಅಥವಾ ಇನ್ನು ಉಳಿದಿರ್ತಕ್ಕಂತಹ ಯಾರು ಅವ್ರ ಮಕ್ಕಳಾಗಿರ್ಬೋದು, ಅವರು ಆ ವಿದ್ಯಾರ್ಹತೆಯನ್ನು ಪಡ್ಕೊಳ್ಳದಿದ್ಮೇಲೆ ನಾವು ಹೇಗೆ ಯಾವ ರೀತಿ ನೇಮಕಾತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಒಂದು ಸ್ಪಷ್ಟತೆಯನ್ನು ಕೊಟ್ಟಿದೆ. ಸ್ಪಷ್ಟತೆಯನ್ನು ಕೊಟ್ಟು ಈ ರೀತಿ ಹೇಳ್ತದೆ: ಮೇಲ್ಕಂಡ ನಿಯಮಗಳು ರಾಜ್ಯ ಸಿವಿಲ್ ಸೇವೆಗೆ ಸೇರಿದ ಡಿ ಗ್ರೂಪ್ ಹುದ್ದೆಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಲು ಕನಿಷ್ಠ ವಿದ್ಯಾರ್ಹತೆಯಿಂದ ವಿನಾಯಿತಿಯನ್ನು ನೀಡುವುದರಿಂದ, ಅದೇ ರೀತಿ ಗ್ರಾಮ ಪಂಚಾಯಿತಿಗಳ ನೌಕರರು ಮರಣ ಹೊಂದಿದಾಗ ಅವರ ಅವಲಂಬಿತರನ್ನು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಲು ಈ ಕೆಳಕಂಡ ಕ್ರಮ ಕೈಗೊಳ್ಳುವಂತೆ ಎಲ್ಲ ಗ್ರಾಮ ಪಂಚಾಯತ್ ನಿರ್ದೇಶನ ನೀಡಿದೆ. ಅಂದರೆ ರಾಜ್ಯದ ಗ್ರಾಮ ಪಂಚಾಯಿತಿಗಳು ಮಂಜೂರಾಗಿರುವ ಬಿಲ್ ಕಲೆಕ್ಟರ್ ಮತ್ತು clerk cum data entry operators ಏನಿರ್ತಾರೆ, ಆ ಹುದ್ದೆಗಳನ್ನು ಸಿ ಗ್ರೂಪ್ ಹುದ್ದೆಗಳು, ಗ್ರೂಪ್ ಸಿ ಹುದ್ದೆಗಳು, ಈ ವೃಂದದ ಹುದ್ದೆಗಳೆಂದು ಪರಿಗಣಿಸಿ ದಿನಾಂಕ 9, ಸಾರಿ, 10/9/2014ರ ಆದೇಶದಲ್ಲಿ ನಿಗದಿಪಡಿಸಿರುವ ವಿದ್ಯಾರ್ಹತೆಯನ್ನು ಹೊಂದಿ ಅರ್ಜಿ ಸಲ್ಲಿಸಿದ್ದಲ್ಲಿ ಖಾಲಿ ಇರುವ ಹುದ್ದೆ ನೇಮಿಸುವುದು ತುಂಬ ಸೂಕ್ತ. ಅಂದರೆ ಈ ಹುದ್ದೆಗಳು ನಿರ್ವಹಣೆ ಮಾಡ್ತಿರ್ತಕ್ಕಂಥವ್ರು ಅವರ ಮಕ್ಕಳು, ಅವರ ಸದಸ್ಯರು ಏನಾದರೂ ಡೆತ್ ಆದಂಥ ಸಂದರ್ಭದಲ್ಲಿ ಅವರ ವಿದ್ಯಾರ್ಹತೆ, ಅವರ ಏನು ವಿದ್ಯಾರ್ಹತೆ ನಿಗದಿಪಡಿಸಿದ್ರೆ ಆ ವಿದ್ಯಾರ್ಹತೆ ಹೊಂದಿದ್ದಲ್ಲಿ ಈ ಹುದ್ದೆಗಳನ್ನ ಕಂಟಿನ್ಯೂ ಕೊಡ್ಬೋದು. ಬಿಲ್ ಕಲೆಕ್ಟರ್ ಹುದ್ದೆನೂ ಕೊಡ್ಬೋದು, clerk cum data entry ಆಪರೇಟರ್ಸ್ನು ಕೊಡಬಹುದು. ಎರಡನೇದು ಹೇಳ್ತಾರೆ waterman, pump set operator, pump mechanic, ಜವಾನ್ರು ಮತ್ತು ಸ್ವಚ್ಛತಾಗಾರರ ಹುದ್ದೆಗಳೇನಿದೆ, ಇವು ಡಿ ಗ್ರೂಪ್ ಹುದ್ದೆಗಳು, ಗ್ರೂಪ್ ಡಿ ಹುದ್ದೆಗಳು ಅಂತೇಳಿ ಪರಿಗಣಿಸಿರೋದ್ರಿಂದಾಗಿ ಈ ವಿದ್ಯಾರ್ಹತೆಯನ್ನು ಪರಿಗಣಿಸದೆ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿದೆ. ಎಸ್, ಆ ಹುದ್ದೆಗಳು ನಿರ್ವಹಣೆ ಮಾಡ್ತಿರ್ತಕ್ಕಂತಹ ಸದಸ್ಯರೇನಾದರೂ, ಸದಸ್ಯರು ಹುದ್ದೆ ನಿರ್ವಹಣೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಡೆತ್ ಆದಂಥ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೆ, ಅವರ ಮಕ್ಕಳಿಗೆ ಅಥವಾ ಅವರ ಕುಟುಂಬಸ್ಥರು ಯಾರು ಇರ್ತಾರೆ ಅವರಿಗೆ ಯಾವುದೇ ವಿದ್ಯಾರ್ಹತೆಯನ್ನು ಪರಿಗಣಿಸದೇನೆ ಈ ಹುದ್ದೆಗಳನ್ನು ಕೊಡೋದಕ್ಕೆ ಅವಕಾಶ ಇದೆ. ಬಟ್ ಬಿಲ್ ಕಲೆಕ್ಟರ್ ಮತ್ತು clerk cum data entry operators ಏನಿದ್ದಾರೆ, ಅವರಿಗೆ ನಿಗದಿಪಡಿಸಿರ್ತಕ್ಕಂಥ ಸಿ ಗ್ರೂಪ್ ಹುದ್ದೆಗೆ ಏನು ಸೆಕೆಂಡ್ PUC ನಿಗದಿಪಡಿಸಿರ್ತಾರೆ, ಆ ವಿದ್ಯಾರ್ಹತೆಯನ್ನು ಪಡ್ಕೊಂಡಿದ್ರೆ ಮಾತ್ರ ಆ ಹುದ್ದೆಗಳನ್ನು ಕೊಡಬಹುದು. ಇಲ್ಲ ಅಂತಂದರೆ ಈ ವಾಟರ್ ಮ್ಯಾನ್ ಆಗಿರ್ಬೋದು ಅಥವಾ ಪಂಪ್ ಸೆಟ್ ಆಪರೇಟರ್ ಆಗಿರ್ಬೋದು ಅಥವಾ ಪಂಪ್ ಮೆಕ್ಯಾನಿಕ್ ಆಗಿರ್ಬೋದು ಅಥವಾ ಜವಾನರು ಅಥವಾ ಸ್ವಚ್ಛತಾ ಹುದ್ದೆಗಳು ಏನಿದ್ದಾವೆ, ಕ್ಲೀನಿಂಗ್ ಮಾಡ್ತಕ್ಕಂಥ ಹುದ್ದೆಗಳು, ಈ ಹುದ್ದೆಗಳನ್ನ ಯಾವುದೇ ಕ್ವಾಲಿಫಿಕೇಷನ್ ಇಲ್ಲದೆ ಕೊಡಬಹುದು ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆ ಆದಾಗಿರ್ತಕ್ಕಂಥ ಆದೇಶವನ್ನು 2019 ಮಾರ್ಚಲ್ಲಿ ಹೊರಡಿಸಿರ್ತಕ್ಕಂಥದ್ದು ಪದನಿಮಿತ್ತ ಜಂಟಿ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು. ಎಸ್, ಯಾರ್ಯಾರೆಲ್ಲ ಗ್ರಾಮ ಪಂಚಾಯತಿನಲ್ಲಿ ಬಿಲ್ ಕಲೆಕ್ಟರ್ ಹುದ್ದೆಯಿಂದ ಹಿಡಿದು ಡೇಟಾ ಆಪರೇಟರ್ಸ್ ಏನು, ಕಂಪ್ಯೂಟರ್ ಆಪರೇಟರ್ಸ್ ಏನಿದ್ದಾರೆ, ಡಾಟಾ ಎಂಟ್ರಿ ಆಪರೇಟರ್ಸ್ ಅವರು ಜೊತೆ ವಾಟರ್ಮನ್, ಪಂಪ್ ಸೆಟ್ ಆಪರೇಟರ್ ಇರ್ಬೋದು, ಪಂಪ್ ಮೆಕ್ಯಾನಿಕ್ ಇರ್ಬೋದು, ಜವಾನ್ ಇರ್ಬೋದು, ಸ್ವಚ್ಛತಾಗಾರರ ಹುದ್ದೆ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಪ್ರತಿಯೊಬ್ಬರು ಇದನ್ನು ನೋಡಲೇಬೇಕು.